ಸ್ನೇಹಿತರೆ, ಬಂಧುಗಳಲ್ಲಿ ಬಾಂಧವ್ಯ ಮಂದವಾಗಿ ಅಂದ ಕಳೆದುಕೊಳ್ಳುತ್ತಿದೆ. ಕೊಂದು ಬರುವ ನಿಂದ್ಯ ಮಾತುಗಳಿಂದ ವಂದ್ಯರಾದವರನ್ನು ದೂರ ಮಾಡಿಕೊಳ್ಳುತ್ತಾರೆ. ಇರುವ ಬೆರಳೆಣಿಕೆಯಷ್ಟು ಬಂಧುಗಳಲ್ಲೂ ಕರಳಿಗಂಟಿಕೊಂಡವರನ್ನು ಕೆರಳಿಸಿ ಮರಳಿ ಕಳಿಸಿಬಿಡುತ್ತಾರೆ. ಸರಳ ಮಾತುಗಳು ವಿರಳವಾಗಿವೆ. ಕೊಂಕು ಬಿಂಕಿನ ನುಡಿಗಳು ಹೇರಳವಾಗಿವೆ. ಮಾತಿನ ಪರಿಣಾಮಗಳನ್ನು ಅರಿಯದೆ ಸಿರಿಯಿಂದ ಮೆರೆಯುತ್ತಾ ಹರಿತ ಮಾತುಗಳಿಂದ ಮನಭಾರವಾಗುವಂತೆ ಮಾತನಾಡಿ ಮುನ್ನಡೆದು ಬಿಡುತ್ತಾರೆ. ಅದನ್ನು ಅರಗಿಸಿಕೊಳ್ಳುವುದರಲ್ಲಿ ಸಂಬಂಧಗಳು ಹಣ್ಣಾಗಿ ಬಿಡುತ್ತವೆ. ಅದರ ವ್ಯತಿರಿಕ್ತ ಪರಿಣಾಮಗಳು ಬೇರೆ ನಂಟರಲ್ಲೂ ಅಂಟುವುದರಲ್ಲಿ ಕುಂಟುವುದಿಲ್ಲ. ಬನ್ನಿ, ಮಾತುಗಳು ಸಂಬಂಧಗಳ ಸೇತುವೆಯಾಗಬೇಕು ಎಂಬ ವಿಷಯದೊಂದಿಗೆ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Veda Samskruti ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಅವನು ಪರಮಶಿವ, ಪರಮ ವೈಷ್ಣವ, ಮನದ ದಣಿ, ವೈರಾಗ್ಯದ ಗಣಿ, ದಕ್ಷನ ದಕ್ಷ ಅಳಿಯ, ಪರಮಾತ್ಮನ ಪ್ರೀತಿಯ ಮೊಮ್ಮಗ. ದಕ್ಷನಾದರೆ ಪ್ರಜಾಪತಿಯ ಸ್ಥಾನೀಯ. ಬ್ರಹ್ಮರುದ್ರರು ದಕ್ಷ ಮಾಡುವ ಯಾಗಕ್ಕೆ ಆಹ್ವಾನದಿಂದ ಆಗಮಿಸಿದವರು. ಸಂಭ್ರಮದಿಂದ ದಕ್ಷ ಯಾಗಕ್ಕೆ ಬಂದ ಹಿರಿಯರಲ್ಲಿ ಭಾಗಿ ಸಾಗಬೇಕಾದ ಉಳಿದ ಯಾಗಗಳಲ್ಲಿ ಮಗ್ನನಾಗಿದ್ದ. ಯಾಗದ ಅವಭೃತ ಸ್ನಾನಕ್ಕೆ ತೆರಳಬೇಕಾಗಿದೆ. ಸಭೆಯಲ್ಲಿ ಋಷಿಮುನಿಗಳು, ಅವರ ಪತ್ನಿಯರು, ದೇವಾನು ದೇವತೆಗಳು ಸಂಭ್ರಮದಿಂದ ಭಾಗವಹಿಸಿರುವರು. ಒಮ್ಮೊಮ್ಮೆ ಮಾಡಿದ ಸತ್ಕರ್ಮಗಳು ನಮ್ಮ ಅಹಂಕಾರಕ್ಕೆ ಕಾರಣವಾಗಿ ಬಿಡುತ್ತವೆ. ದಕ್ಷ ತಾನು ಮಾಡಿದ ಕರ್ಮಗಳಿಂದ ಮಾಗದೆ ಬೀಗಿದ. ತುಂಬಿದ ಸಭೆಯಲ್ಲಿ ನಿಧಾನವಾಗಿ ಬೀಗುತ್ತಾ ಸಾಗಿ ಬರುತ್ತಿದ್ದ. ಉಳಿದವರೆಲ್ಲ ಸರಳವಾಗಿ ಎದ್ದು ನಿಂತರು. ವೇದಿಕೆಯಲ್ಲಿ ಕುಳಿತ ಅಳಿಯ ಶಿವ ಅಳುಕದೆ ಹಾಗೆಯೇ ಕುಳಿತಿದ್ದ. ದಕ್ಷ ಅಳಿಯನಂತಷ್ಟೇ ನೋಡಿದ. ಅಳಿಯನ ಹಿರಿಮೆ ಯೋಗ್ಯತೆಗಳನ್ನು ಮರೆತು ಬಿಟ್ಟ. ಇವನು ನನ್ನ ಅಳಿಯ, ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ಮಗಳನ್ನು ಮದುವೆಯಾದವ, ನನ್ನನ್ನು ಅಪಮಾನ ಮಾಡಲು ಕುಳಿತೇ ಇರುವನು. ಇವನಿಗೆ ಅಹಂಕಾರ ಹೆಚ್ಚಾಗಿದೆ ಎಂದು ಪೂರ್ವಾಗ್ರಹ ಪೀಡಿತನಾಗಿದ್ದ. ಸಭೆಯನ್ನು ಉದ್ದೇಶಿಸಿ ಮಾತನಾರಂಭಿಸಿದ.
ಸಭೆಗೆ ಬಂದವರಿಗೆಲ್ಲ ಬೇಡಾದ ಮಾತುಗಳವು, ಯಾರಿಗೂ ರುಚಿಸದ ಮಾತುಗಳು. ಎಲ್ಲರ ಮನೆಯಲ್ಲೂ ಕೆಲವರು ಇಂಥವರಿರುತ್ತಾರೆ. ಯಾರಿಗೂ ಬೇಡಾದ ವಾತಾವರಣವನ್ನ ಕೆಸರು ಮಾಡುವ ಕಸರಿನ ಮಾತುಗಳನ್ನಾಡಿ ಸಂಬಂಧಗಳಲ್ಲಿ ಹುಳಿ ಹಿಂಡು ಬಿಡುತ್ತಾರೆ. ಗೆಳೆಯರೇ, ಆಗ ದಕ್ಷನೆಂದನು, ಎಲೆ ದೇವರ್ಷಿಗಳೇ, ರಾಜರ್ಷಿಗಳೇ, ಕೇಳಿರಿ. ನನಗೆ ಅಜ್ಞಾನವಿಲ್ಲ, ಮಾತ್ಸರ್ಯವಿಲ್ಲ. ಇಲ್ಲಿ ಶಿಷ್ಯರಿಗಾದ ಅಪಚಾರವನ್ನು ನೀವು ತಿಳಿಯಬೇಕು. ನಾನು ಪ್ರಜಾಪತಿ, ಇಲ್ಲಿರುವನಲ್ಲ ಇವನು ಹೆಸರಿಗೆ ಶಿವ, ಆದರೆ ಅಶಿವ. ಸ್ವಲ್ಪವೂ ನಾಚಿಕೆಯಿಲ್ಲ, ಪಶ್ಚಾತ್ತಾಪವಿಲ್ಲ. ಮಾವನಾದರೂ ನನ್ನನ್ನು ನೋಡಿಯೇ ಮೇಲೇಳದೆ ಕುಳಿತೇ ಅಪಮಾನ ಮಾಡಿದ, ಸದಾಚಾರದ ಲೋಪ ಮಾಡಿದ್ದಾನೆ. ನಾನೇನು ಇವನಿಗೆ ಅಪರಾಧ ಮಾಡಿಲ್ಲ. ಮೇಲಾಗಿ ಇವನು ನನಗೆ ಅಳಿಯ, ಶಿಷ್ಯಸ್ಥಾನೀಯ, ನನಗೆ ವಿಧೇಯನಾಗಿರಬೇಕಾಗಿತ್ತು. ಏಳದಿದ್ದರೂ ಬೇಡ, ಮಾತಿನಿಂದಾದರೂ ಸ್ವಾಗತಿಸಬೇಕಿತ್ತು. ಅದನ್ನು ಮಾಡಲಿಲ್ಲ. ಎಷ್ಟು ದುರಹಂಕಾರಿ ಇವನು! ಅಗ್ನಿಸಾಕ್ಷಿಯಾಗಿ ನನ್ನ ಕುವರಿಯ ಕೈ ಹಿಡಿದವನಿಗೆ ಅವಿಧೇಯತ್ವವೇ? ಇವನ ರೂಪ ನೋಡಿರಿ, ಕಪಿನೇತ್ರನಿವನು. ನನ್ನ ಮಗಳು ರೂಪ ಸಂಪನ್ನೆ. ಭೂತ ಪ್ರೇತಗಳಿಗೆ ಒಡೆಯನಾದ ಇವನಿಂದ ನಾನೇನು ಬಯಸಲು ಸಾಧ್ಯ? ನಾನೇನು ಅಂತಹದ್ದು ಬಯಸಿದ್ದು? ಒಂದು ನಮಸ್ಕಾರ ಇವನಿಂದ ಅದು ನನಗೆ ದೊರೆಯದಾಯಿತೆ. ಶೌಚವಿಲ್ಲ, ಸದಾಚಾರವಿಲ್ಲ, ಅರೆನಗ್ನ, ಹುಚ್ಚನಂತೆ ಸದಾ ಅಲೆಯುವವ. ಇವನಿಗೆ ಹೆಣಗಳ ನರಮಂಡಲಗಳೇ ಆಭರಣಗಳು, ಭೂತ ಪ್ರೇತಗಳಿಗೆ ಅಧಿಪತಿ. ಆದರೂ ಬ್ರಹ್ಮನ ಮಾತಿನಂತೆ ಇವನಿಗೆ ನನ್ನ ಮಗಳನ್ನಿತ್ತೆ. ಇಂತಹ ಮಾತುಗಳಿಂದ ದಕ್ಷ ಎಲ್ಲರೆದುರು ಪರಮಶಿವನನ್ನೇ ಅವಮಾನಿಸಿದ. ಸಾಂದರ್ಭಿಕವಾಗಿ ರುದ್ರನು ತನ್ನ ಮೂರನೇ ಕಣ್ಣಿನ ಕಿಡಿಯಿಂದ ಮಾವನನ್ನೇ ಸುಡಬಹುದಿತ್ತು. ಆದರೆ ಸಂಬಂಧಗಳನ್ನು ಉಳಿಸಲು ಸುಮ್ಮನಿದ್ದ. ಕೆಲವೊಮ್ಮೆ ನಾವು ಸಂಬಂಧಗಳ ಬೆಲೆಯನ್ನು ತಿಳಿಯುತ್ತಾ ಮೌನ ವಹಿಸುವುದು ನಮ್ಮ ಗೌರವವನ್ನು ಇಮ್ಮಡಿ ಮಾಡುತ್ತದೆ ಎಂಬುದು ರುದ್ರನ ಈ ವ್ಯವಹಾರದಿಂದ ಅರಿವಾಗುತ್ತದೆ. ಆದ್ದರಿಂದ ಕೇವಲ ಚುಚ್ಚಿ ಮಾತನಾಡಿ ಕಿಚ್ಚು ಹೆಚ್ಚಿಸುವ ಬದಲು ಸ್ವಚ್ಛ ಮಾತನಾಡಿ ಅಥವಾ ಕೆಲವೊಮ್ಮೆ ಮೌನವಹಿಸಿಯೂ ನಮ್ಮತನವನ್ನು ಹಾಗೂ ನಮ್ಮ ಸಂಬಂಧಗಳನ್ನು ಬೆಳೆಸಿಕೊಳ್ಳಬೇಕು.
ಇಂತಹ ಅನೇಕ ಆಂತರಿಕ ವಿಚಾರಗಳಲ್ಲಿ ನಾವು ಹೇಗೆ ನಡೆದುಕೊಳ್ಳಬೇಕು, ಹೇಗೆ ನಡೆದುಕೊಳ್ಳಬಾರದೆಂಬುದು ಪುರಾಣಗಳಲ್ಲಿ ಮನಮುಟ್ಟುವಂತೆ ಬಿತ್ತರಿಸಿದೆ. ಅವುಗಳನ್ನು ಅರಿತು ಬದುಕನ್ನು ನಡೆಸಬೇಕು. ಮಾತುಗಳು ಮನಸ್ಸನ್ನು ಬೆಸೆಯಬೇಕೇ ಹೊರತು ಆರಿಸಬಾರದು. ಸ್ನೇಹಿತರೆ, ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.